ನಮಸ್ಕಾರಗಳು ಸ್ನೇಹಿತರ. ಫ್ರೆಂಡ್ಸ್, ಇವತ್ತು ನಮ್ಮ THE MEDIA channel ಮೂಲಕ ಪರಿಚಯವಾಗ್ತಿರುವವರು ಶಿವಮೊಗ್ಗ ಮೂಲದ 28 ವರ್ಷದ ಅನಿತಾರವರ ಪ್ರೊಫೈಲ್ ಆಗಿದೆ. ಸ್ನೇಹಿತರ, ಅನಿತಾರವರು ಎಂ.ಕಾಮನ್ನು ಮುಗಿಸಿ ಈಗ ಒಂದು ಖಾಸಗಿ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಅವರು ಬುದ್ಧಿವಂತಿಕೆ, ಶ್ರಮ ಮತ್ತು ಮನದಾಳದ ನಗುವನ್ನು ಹೊಂದಿದ ಹುಡುಗಿ ಕೂಡ ಹೌದು. ಇವರು ಸರಳತೆಯಲ್ಲಿ ಸುಂದರತೆ ನೋಡುವ ಅನಿತಾ ಜೀವನದಲ್ಲಿ ಪ್ರಗತಿಯನ್ನು ಮಾಡಬೇಕು ಅನ್ನೋದು ಇವರ ಕನಸು ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಈಗ ಅವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ತಿಳಿಸಿದ್ದಾರೆ ನೋಡಿ. ಅವರಿಗೆ ಬೇಕಾದಂತಹ ಸಂಗಾತಿ ಒಬ್ಬ ನಿಷ್ಠಾವಂತ, ಬುದ್ಧಿವಂತ, ಹಾಗೇನೆ ಕುಟುಂಬವನ್ನು ಪ್ರೀತಿಸುವ ವ್ಯಕ್ತಿ ಬೇಕು ಎಂದು ಬಯಸುತ್ತಿದ್ದಾರೆ. ಪ್ರೋತ್ಸಾಹವನ್ನು ಕೊಡುವ ವ್ಯಕ್ತಿ ಬೇಕು ಎಂದು ಕೂಡ ಇವರು ಕೇಳಿಕೊಳ್ಳುತ್ತಿದ್ದಾರೆ. ಆರ್ಥಿಕ ಸ್ಥಿತಿ ಎಷ್ಟು ಇದ್ದರೂ ಚಿಂತೆಯಿಲ್ಲ, ಆದರೆ ಒಳ್ಳೆಯ ಹೃದಯ ಇರಬೇಕು ಅನ್ನೋದು ಅವರ ಮುಖ್ಯ ಬಯಕೆಯಾಗಿದೆ ಎಂದು ಕೂಡ ಅವರು ನಮ್ಮಲ್ಲಿ ಹೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ ಅನಿತಾಳ ಸ್ವಭಾವವೇ ಅವರ ದೊಡ್ಡ ಗುಣವಾಗಿದೆ. ಸರಳವಾಗಿ ಮಾತನಾಡೋದು, ಕೆಲಸದಲ್ಲಿ ಹೊಣೆ ಹೊತ್ತು ನಿಲ್ಲೋದು, ಬೇರೆಯವರಿಗೆ ಸಹಾಯವನ್ನು ಮಾಡುವುದು ಇವರ ವಿಶೇಷತೆಯಾಗಿದೆ. ಅವರಿಗೆ ಹಾಡೋದು, ಅಡುಗೆ ಮಾಡೋದು ಮತ್ತು ಪ್ರವಾಸಕ್ಕೆ ಹೋಗುವುದು ತುಂಬ ಇಷ್ಟ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಅನಿತಾಳ ಬಾಲ್ಯ ಸುಲಭವಾಗಿ ಇರಲಿಲ್ಲ. ಆರ್ಥಿಕ ಸಮಸ್ಯೆಗಳಿಂದ ಕಾಲೇಜು ಓದಲು ಹಲವಾರು ಸವಾಲುಗಳನ್ನು ಎದುರಿಸಬೇಕಾಯಿತು. ಒಂದು ವೇಳೆ ಓದನ್ನು ಬಿಟ್ಟ ಬಿಡಬೇಕೆ ಅನ್ನಿಸಿತು. ಆದರೆ ತನ್ನ ದುಡಿಮೆ ಮತ್ತು ತಾಯಿ ತಂದೆಯ ಪ್ರೋತ್ಸಾಹದಿಂದಲೇ ಆಕೆ ಮುಂದುವರೆದರು, ಓದನ್ನು ಮುಗಿಸಿದರು ಎಂದು ತಿಳಿಸಲಾಗ್ತಿದೆ. ಈ ಹೋರಾಟವೇ ಅವಳಿಗೆ ಧೈರ್ಯವನ್ನು ತುಂಬಿದೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಅವರ ಪ್ರಕಾರ ಮದುವೆ ಎಂದರೆ ಕೇವಲ ಎರಡು ಜನರ ಒಡಂಬಡಿಕೆಯಲ್ಲ, ಅದು ಎರಡು ಕುಟುಂಬಗಳ ಬಾಂಧವ್ಯ ಎಂದು ಇವರು ನಂಬುತ್ತಿದ್ದಾರೆ. ಮದುವೆಯಲ್ಲಿ ಪ್ರೀತಿ, ವಿಶ್ವಾಸ ಮತ್ತು ಗೌರವ ಮುಖ್ಯ. ಗಂಡು ಹೆಣ್ಣು ಇಬ್ಬರು ಒಟ್ಟಾಗಿ ಬೆಳೆದು ಬಾಳುವುದೇ ಮದುವೆಯ ಅರ್ಥ ಎಂದು ಇವರು ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರ, ಇಂತಹ ಹೋರಾಟಗಾರ್ತಿ, ಸರಳ, ಬುದ್ಧಿವಂತ ಮತ್ತು ಕುಟುಂಬ ಪ್ರೀತಿಯನ್ನು ಹೊಂದಿರುವ ಹುಡುಗಿ ಅನಿತಾ ಯಾರಿಗಾದರೂ ಅವರ ಕತೆ ಮನಸ್ಸಿಗೆ ತಟ್ಟಿದ್ದರೆ, ಜೀವನ ಪಯಣವನ್ನು ಅವಳ ಜೊತೆ ಹಂಚಿಕೊಳ್ಳಬೇಕು ಎನಿಸಿದರೆ ಬನ್ನಿ, ನಿಜವಾದ ಹೃದಯದಿಂದ ಸಂಪರ್ಕಿಸಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಸ್ನೇಹಿತರ, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.